ಉದ್ದೇಶ ಏನಪ್ಪಾ ಅಂತಂದ್ರೆ, ಅಮ್ಮ Educational and Rural Development Trust August ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಶಾಲೆಯಲ್ಲಿ ಉಚಿತ ಪುಸ್ತಕ, ಬ್ಯಾಗು, ಪೀಠ ಪೀಠೋಪಕರಣಗಳು ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ನೀಡುವ ಮುಖಾಂತರ ಮತ್ತು ಪರಿಸರ ಸ್ನೇಹಿ ಗಿಡಗಳನ್ನು ನೆಡುವುದರ ಮುಖಾಂತರ ನಾವು ವಿದ್ಯುಕ್ತವಾಗಿ ಪ್ರಾರಂಭಿಸಿದ್ವಿ. ಕಳೆದ ಒಂದು ವರ್ಷಗಳಿಂದ ನಾವು ಪ್ರತಿ ತಿಂಗಳು ಒಂದು ಒಂದು ಸಣ್ಣ ಸಣ್ಣ ಒಂದು ಕಾರ್ಯಕ್ರಮಗಳ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಈಗ ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಟ್ರಸ್ಟಿನ ಒಂದು ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ಈ ಒಂದು ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ chikkaballapura ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ, ಉದಾಹರಣೆಗೆ ಬಂದರೆ ಕ್ರೀಡಾ ಕ್ಷೇತ್ರ, ರೈತರು, ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ಕನ್ನಡ ಪ್ರೇಮಿಗಳು, ಕನ್ನಡ ಹೋರಾಟಗಾರರು, ಮತ್ತೆ ಆಟೋ ಚಾಲಕ ಸಂಘದವರು, ಮತ್ತೆ ಗುದ್ ಮತ್ತೆ ನಮ್ಮ ಕಟ್ಟಡ ಕಾರ್ಮಿಕರು, ಪೌರ ಕಾರ್ಮಿಕರು, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ನೂರು ಜನಕ್ಕೆ ನಮ್ಮ ಟ್ರಸ್ಟಿನ ವತಿಯಿಂದ ಗೌರವಾನ್ವಿತವಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಬೃಹತ್ ರಕ್ತದಾನ ಶಿಬಿರವನ್ನ ಸಹ ಏರ್ಪಡ್ ಏರ್ಪಡಿಸಿದ್ದೇವೆ. ಈ ಬೃಹತ್ ರಕ್ತದಾನ ಶಿಬಿರಕ್ಕೆ ತಾವೆಲ್ಲರೂ ಸಮಾಜಮುಖಿ ಎಲ್ಲ ಸಮಾಜವನ್ನು ಪ್ರೀತಿ ಮಾಡುವಂತ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಿಮ್ಮ ಮಾಧ್ಯಮ ಮಿತ್ರ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೇನೆ. ಜೊತೆಗೆ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕು ಅಂತಂದ್ರೆ ಜನಕ್ಕೆ ರೀಚ್ ಆಗಬೇಕು, ಸಮಾಜ ಸೇವೆ ಮಾಡೋದಕ್ಕಾಗಬೇಕು, ನಾವೇನು ಸೇವೆ ಮಾಡ್ತಿದ್ವಿ ಅಂತ ಗೊತ್ತಾಗಬೇಕು ಅಂತಂದ್ರೆ ನೀವೆಲ್ಲರೂ ಕಾರಣ. ನಿಮಗೂ ಸಹ ನಾನು ಒಂದು ಕೆಲವೊಬ್ಬರಿಗೆ ನಾವು ಹೆಸರು ಕೆಲವ್ರಿಗೆ ಹೇಳಿದ್ದೀವಿ, ಅವ್ರಿಗೂ ನಿಮ್ಮ ನಿಮ್ಮಲ್ಲೂ ಸಹ ಕೆಲವೊಂದು ಆಯ್ಕೆ ಮಾಡಿ ಅವ್ರಿಗೂ ಸಹ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಸಹಕರಿಸಿರೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. Thank you. ಈಗ ನಾವು ಮೊದಲಿಗೆ ಸರ್ಕಾರಿ ಶಾಲೆಗಳಲ್ಲಿ ಈಗಿರೋಂಥ ಮಕ್ಕಳು ಆಲ್ಮೋಸ್ಟ್ ಅಲ್ಲಿ ತುಂಬಾ ಬಡ ವರ್ಗದಿಂದ ಬಂದಿರೋಂಥವ್ರು, mid low below poverty line ಇರೋಂಥವ್ರೆಲ್ಲ ಮಕ್ಕಳಿಗೆ ವಾರ್ಷಿಕವಾಗಿ ಓದೋದಕ್ಕೆ ಅವರಿಗೆ ಪಠ್ಯ ಪುಸ್ತಕಗಳು ಮತ್ತು ನೋಟ್ ಪುಸ್ತಕಗಳು, ಅವರಿಗೆ ಪಾಠೋಪಕರಣಗಳನ್ನು ನೀಡ್ತಿದ್ದೇವೆ. ಜೊತೆಗೆ ಕ್ರೀಡಾ ಸಾಮಗ್ರಿಗಳನ್ನು ಕೊಡ್ತಿದ್ದೇವೆ. ಪರಿಸರ ಬದ್ಧತೆಯಿಂದ, ಪರಿಸರ ಕಾಳಜಿಯಿಂದ ನಾವೇನ್ ಮಾಡ್ತಿದ್ದೀವಿ, ಪರಿಸರದಲ್ಲಿ ಗಿಡಗಳನ್ನು ನೆಡ್ತಿದ್ದೇವೆ. ಈಗ ಗಡಿನಾಡು ನಮ್ದು ಮೊದಲಿಗೆ ಬಂತಂದ್ರೆ ಕರ್ನಾಟಕದಲ್ಲಿ ನಮ್ಮ chikkaballapura ಜಿಲ್ಲೆ, ಬಾಗೇಪಲ್ಲಿ ಇದೆಲ್ಲನೂ ಗಡಿನಾಡು ಪ್ರದೇಶ ಆಗಿರೋದ್ರಿಂದ ತೆಲುಗು ಭಾಷಿಕರು ಜಾಸ್ತಿ ಇದ್ದಾರೆ. ಹಾಗಾಗಿ ಕನ್ನಡ ನಾಡಲ್ಲಿ ಕನ್ನಡ ಪ್ರೇಮವನ್ನ ತೋರಿಸ್ಬಿಡಿಸ್ಕೊಳ್ಳಿಲ್ಲ, ನಾವು ಕನ್ನಡ ಪ್ರೀತಿಯನ್ನ ವ್ಯಕ್ತಪಡಿಸೋದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವಗಳನ್ನ ಮಾಡ್ತಾ ಇದ್ದೇವೆ. ಕನ್ನಡ ರಾಜ್ಯೋತ್ಸವಗಳ ಬಗ್ಗೆ ನಾವು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೇವೆ. ಇನ್ನು ಮುನ್ ಇನ್ನು ಮುನ್ ಇನ್ನು ಮುಂದೆ ಸಹ ನಾವು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತೆ ಎಲ್ಲ ಕ್ಷೇತ್ರದಲ್ಲೂ ಸಹ ನಾವು ಸೇವೆ ಮಾಡೋದಕ್ಕೆ ನಾವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್.
ಅಮ್ಮ ಟ್ರಸ್ಟ್ನ ಉದ್ದೇಶ ಏನು?
ಸರ್, ಆಕ್ಚುಲಿ ಇದಕ್ಕಿಂತ ಮುಂಚೆ ನಾವೊಂದು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ. ಅಮ್ಮ educational and rural development trust ಅನ್ನಂಥದ್ದು ಪ್ರದೀಪ್ ಈಶ್ವರ್ ಅವರು ಶಾಸಕರಾಗೋಕ್ಕಿಂತ ಮುಂಚೆನೆ ನಾವು ನಿರ್ಧಾರ ಮಾಡಿರೋಂಥ ಹೆಸರು. ಕಾಕತಾಳೀಯವಾಗಿ ಅವರು ಶಾಸಕರಾಗಿ ಅವರು ಹೆಸರು ಅಮ್ಮ ಅಂತ ಆಂಬುಲೆನ್ಸು ಕ್ಲಿನಿಕ್ ಅಂತ ಇಟ್ಕೊಂಡಿದ್ದಾರೆ. ಬಟ್ ಆದರೆ ಅವರ ಅಮ್ಮ ಆಂಬುಲೆನ್ಸು ಮತ್ತೆ ಅವರು ಅವ್ರ ಹೆಸರಿಗೆ ನಮ್ಮ ಟ್ರಸ್ಟಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಸರ್. ನಾವು ತಾಯಿನ ತಾಯಿ ಮಕ್ಕಳನ್ನು ಹೇಗೆ ಸಮಾಜದಲ್ಲಿ ಪ್ರೀತಿ ಮಾಡ್ತಾರೆ, ನಮ್ಮ ಟ್ರಸ್ಟ್ನು ಅದೇ ರೀತಿ ಸಮಾಜವನ್ನು ಪ್ರೀತಿ ಮಾಡುತ್ತೆ ಅನ್ನೋಂಥ ಒಂದು ಉದ್ದೇಶಕ್ಕೋಸ್ಕರ ನಾವು ಅಮ್ಮ ಅಂತ ಇಟ್ಕೊಂಡಿದ್ದೀವಿ. ಬಿಟ್ರೆ ಪ್ರದೀಪ್ ಈಶ್ವರ್ ಅವರ ಶಾಸಕರ ಟ್ರಸ್ಟ್ಗೂ ನಮಗೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ ಸರ್. ಸರ್, ಈಗ ನಾವು ಟ್ರಸ್ಟ್ನಲ್ಲಿರುವಂಥವ್ರು ಎಲ್ಲರನ್ನು ಸಾಧಾರಣವಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋಂಥವ್ರು. ನಮ್ಮ ಒಂದು ದುಡಿಮೆಯಲ್ಲಿ ಸಣ್ಣ ಸಣ್ಣ ಉಳಿತಾಯನ ಮಾಡಿ ನಾವು ಹಂತ ಹಂತವಾಗಿ ಹೋಗ್ತಿದ್ದೇವೆ. ಇದುವರೆಗೂ ಒಂದು ಹತ್ತರಿಂದ ಹದಿನೈದು ಸರ್ಕಾರಿ ಶಾಲೆಗಳನ್ನು ನಾವು ಮಾಡಿದ್ದೇವೆ ಒಂದು ವರ್ಷದಲ್ಲಿ. ಇನ್ನೂ ಹಂತ ಹಂತವಾಗಿ ನಾವು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಇದು ಟಾರ್ಗೆಟ್ ಒಂದಿಲ್ಲ ಸರ್, ನಿರಂತರವಾಗಿ ನಾವು ಸೇವೆ ಮಾಡ್ತಾ ಬರ್ತಾ ಇರ್ತೀವಿ ಸರ್. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, chikkaballapura ನಗರ, ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಇರುತ್ತೆ ಸರ್.
ಸರ್, ಮುಖ್ಯ ಅತಿಥಿಗಳು ಯಾರು?
ಸರ್, ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲಾಧಿಕಾರಿಗಳಾದಂಥವರು ನಮ್ಮ ಸಾಹೇಬರು ಬರ್ತಾರೆ, ಮತ್ತೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರ್ತಾರೆ. ಹಾಗೆ ಸಮಾಜ ಸೇವಕರು ಮತ್ತು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಸಂದೀಪ್ ರೆಡ್ಡಿ ಅಣ್ಣವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ ಸರ್. ಸರ್, ರಕ್ತದಾನ ಮಹಾದಾನ. ರಕ್ತದಾನ ನಾವು ಕೊಡುವಂಥ ಇಪ್ಪತ್ತು ನಿಮಿಷದಲ್ಲಿ ಒಂದೆರಡು ಜೀವನದಿಂದ ಮೂರು ಜೀವನ ಉಳಿಸಬಹುದು. ಇದು ಅವೇರ್ನೆಸ್ ತುಂಬಾ ಇತ್ತೀಚಿನ ದಿನಗಳಲ್ಲಿ ಆಗಿದೆ. ಆದರೂ ಸಹ ಪ್ರತಿದಿನ ನಮ್ಮ ರೋಡ್ ಆಕ್ಸಿಡೆಂಟ್ಸ್ ಆಗಿರ್ಬೋದು, ತುಂಬಾ ಬ್ಲಡ್ ನೀಡಿದೆ. ಈಗ ಈಗ ಬ್ಲಡ್ ಕೊಟ್ಬಿಟ್ರೆ ಆರೋಗ್ಯವಾಗಿ ಏನಾದ್ರು ಎಫೆಕ್ಟ್ ಆಗ್ಬೋದು ಅಂತೇಳಿ ತುಂಬಾ ಜನಕ್ಕೆ ಅವೇ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಕೊರತೆ ಇದೆ. ನಾವು ಅದನ್ನ ಕೊರತೆಯನ್ನ ನೀಗಿಸೋದಕ್ಕೋಸ್ಕರ ಮತ್ತೆ ಜೀವನ ಉಳಿಸೋದಕ್ಕೋಸ್ಕರ ನಾವು ಪ್ರೇರೇಪಿಸಿ ಈ ಒಂದು ಮಾದರಿ ಕೆಲಸನ ಮಾಡಕ್ಕೆ ಹೊರಟಿದ್ದೀವಿ ಸರ್.
ಟ್ರಸ್ಟ್ನ ಅಧ್ಯಕ್ಷರು ಒಂದಷ್ಟು ವಿಷಯಗಳನ್ನು ಕೂಲಂಕುಷವಾಗಿ ನಿಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಅದೇನೇ ಇದ್ರೂ ಸಮಾಜಮುಖಿ ಕೈಂಕರ್ಯಗಳನ್ನು ವ್ಯಕ್ತಿಗತವಾಗಿ ರೂಢಿಸ್ಕೊಳ್ತಕ್ಕಂಥ ಉದ್ದೇಶದಿಂದ ಕೇವಲ ನಾವು ಶಿಕ್ಷಣ ಕ್ಷೇತ್ರವನ್ನಷ್ಟೇ ಆಯ್ಕೆ ಮಾಡಿಲ್ಲ. ಅದರ ರೀತಿಯಲ್ಲಿ ಒಂದಷ್ಟು ಪರಿಸರ ಜಾಗೃತಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಇದೀಗ ನಾವು chikkaballapura taluk ಮತ್ತು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಆರೋಗ್ಯ ಶಿಬಿರಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಇದೆ. ಕಾರಣ, ತುಂಬಾ ಜನ ಬಡವರು, ಅದರಲ್ಲೂ ಕೂಡ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನ ಸರ್ಕಾರಿ ಆಸ್ಪತ್ರೆಗಳನ್ನು ರೀಚ್ ಆಗೋದಕ್ಕೆ ಕಷ್ಟ ಇದೆ. ಅಂಥವ್ರಿಗೆ ಒಂದಷ್ಟು ಆರೋಗ್ಯ ಶಿಬಿರ ಮಾಡಬೇಕಂತ ಒಂದು ಉದ್ದೇಶ ಇದೆ.
ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇಂಥ ಧರ್ಮ ಅಂತೇನಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಎಂಥದೇ ವಿಚಾರಗಳಾದ್ರೂ ಕೂಡ ಅದರ ಗಮನ ಕೊಟ್ಟಿದ್ದೀವಿ. ಒಂದಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಹುಟ್ಟಾಕ್ಬೇಕು ಅಂತ ಒಂದು ಉದ್ದೇಶ ಇದೆ. ಅದರಲ್ಲೂ ಕೂಡ ಬಡ ಮಕ್ಕಳು ಯಾರಿದ್ದಾರೆ ಅವರಿಗೆ ಉಚಿತ ಶಿಕ್ಷಣ ನೀಡಬೇಕು ಅಂತಕ್ಕಂಥ ಒಂದು ಮಹದಾಸೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಆ, ಸಮಾಜದಲ್ಲಿ ಒಂದಷ್ಟು ಜನ ನಮ್ಮ ಜೊತೆಲಿ ಕೈ ಜೋಡಿಸೋದಕ್ಕೆ ಕೂಡ ಮುಂದೆ ಬಂದಿದ್ದಾರೆ. ಆ, ಅವರ ಮುಖಾಂತರ ಜೊತೆಗೆ ಇನ್ನೊಂದು ಆ, ಬೇರೆ ಬೇರೆ ಕಾರ್ಯಕ್ರಮಗಳು ಏನು ನಾವು ಈಗಾಗಲೇ ಅನ್ಕೊಂಡಿದ್ದೀವಿ, ಒಂದೊಂದಾಗಿ ಅದನ್ನು ಮಾರ್ಪಡಿಸ್ತಾ ಬರ್ತೀವಿ. ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ ಅಂತ ಏನು ಮಾಡಿದ್ವಿ ವರ್ಷದಲ್ಲಿ, ಅಂದ್ರೆ ವರ್ಷದ ಮುನ್ನೂರ ಅರವತ್ತು ದಿನದಲ್ಲಿ ಮೂವತ್ತರಿಂದ ನಲವತ್ತು ಆಕ್ಟಿವಿಟೀಸ್ ಅನ್ನ ಯಾವುದೇ ದಾನಿಗಳ ಸಹಾಯ ಇಲ್ದಿರ ನಮ್ಮಲ್ಲಿರ್ತಕ್ಕಂಥ ವೈಯಕ್ತಿಕ ಗಳಿಕೆಯಲ್ಲಿ ಒಂದು ಪಾಲನ್ನು ಎತ್ತಿಟ್ಟು ಅದ್ರ ಮುಖಾಂತರ ಸಮಾಜ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಆ, ಇತ್ತೀಚೆಗಷ್ಟೇ ಒಂದು ಕೋವಿಡ್ ಮಹಾಮಾರಿ ಅಂತ ಒಂದು ಗ- ಆ, ಒಂದು ಕ- ರೋಗ ಅನ್ನೋದು ವ್ಯಾಪಿಸ್ತು ಈ ಕಡೆ ಎಲ್ಲ, ಈ ದೇಶದಲ್ಲಿ ಎಲ್ಲೆಡೆ. ಅಂತ ಒಂದು ಘಟನೆಗಳು ಮರುಕಳಿಸಿದಾಗ ಒಂದು ಕಾಯಕಲ್ಪದಲ್ಲಿ ಒಂದು ಕ್ಷಣದಲ್ಲಿ ಜೀವ ಹೋಗ್ತಕ್ಕಂಥ ಅನೇಕ ಲಕ್ಷಣಗಳಿದಾವೆ. ಅದರಿಂದ ಮನನೊಂದು ಇಂಥ ಕಾರ್ಯಕ್ರಮಗಳಲ್ಲಿ ಅಂದಿಷ್ಟು ಅಳಿಲು ಸೇವೆ ಆದ್ರೂ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿರ್ತಕ್ಕಂಥ ಟ್ರಸ್ಟ್ ಇದು. ಜೊತೆಗೆ ಯಾವುದೇ ಫಲಾಪೇಕ್ಷೆ ಇದಲ್ಲದೆ ತ್ಯಾಗ ಸಂಕೇತಗಳ ಮುಖಾಂತರ ಟ್ರಸ್ಟ್ ಮಾಡ್ತಾ ಇದೀವಿ. ಇದರಲ್ಲಿ ಯಾವುದೇ ರೀತಿಯ ನಾವು ನಮಗೆ ನಾವು ಏನು ಪರಿಶ್ರಮ ಆಗ್ತಾ ಇದೀವಿ ಅದಕ್ಕೆ ಪ್ರತಿಫಲ ಬರುತ್ತೆ ಅಂತ ಮಾತ್ರ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್.